ಕುಡ್ಗಲ್ ಇಟ್ಬಿಟ್ಟು ಕೊಯ್ಲಾಕ್ಬೇಕು. ರಜಾ ಬರ್ಕೊಟ್ಟಿದ್ದೀನಿ, ರಜಾ ಆಗಿಲ್ಲ. ರಜಾ ಆದರೆ ಬ್ಲೇಡ್ ಈ ಥರ JCB ಥರ ಅದನ್ನು ಹಿಂಗೆ ಉಜ್ಜಿಸ್ಬಿಟ್ರೆ
ಸರಿ, ಇವ್ರ ನಂಬರ್ ಇಟ್ಕೊಂಡು ನೀನು ಸರಿ 10, 10:30 ಮೇಲೆ ಹೋಗೋಣ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಈಗ ನಂಗೆ ಯಾವಾಗ ರೆಡಿ ಮಾಡ್ಕೊಡ್ತೀರಾ? ನನಗೆ ಕಂಪ್ಯೂಟರ್ ಬೇಕಲ್ಲ ಫ್ಲೆಕ್ಸ್ಗಳು.
ನಾಳೆನೇ ಮುಗಿಸಿ. ಆಯ್ತಾ?
ಹಾಂ,
ಅವ್ನು ಬಾಬು ಬರಲಿ ಅವನು.
ಇವಾಗ ಮಾತ್ರ ಕಾಣಬೇಕು ಅಲ್ವಾ?
ನೆಕ್ಸ್ಟ್
ಹಾಂ
ನಮ್ಮ bheema ದ.
ಒಂದು ಸಿಂಗಲ್ ಬಾಕ್ಸ್ ಊಟದ ಅದಕ್ಕೆ ಇಲ್ಲೇ ಮಾಡೋಣಲ್ವಾ? ಇವಾಗ ಇದು ಅಪ್ಪ ಆ ರೋಡ್ದು ಹೇಳ್ದಲ್ಲ, ಇದು ಮಾಡಬೇಕು.
ಅದು
ಯಾವ ಪಾಯಿಂಟು
ಆಮೇಲೆ ಕುರಿ ಅಡುಗೆ ಮಾಡೋಕೆ ಲಾಸ್ಟ್ ಟೈಮ್ ಇಲ್ಲಿ ಒಂದು ಬೋರು ಅರೇಂಜ್ ಮಾಡ್ಕೊಂಡಿದ್ವಲ್ಲ,
ನಮ್ಮದೇ ಆಯ್ತಾ?
ನಮ್ದೆಲ್ಲ ಪಕ್ಕದವ್ರದ್ದು ಐತೆ.
ನಮ್ದೆಲ್ಲ ಪಕ್ಕದಾಗ 100 ಕೆಜಿ ಜಾಸ್ತಿ ಚಿಕನ್ ತಂದು ಹಾಕ್ತಾರೆ ಹೋಗು.
100 ಕೆಜಿ 200 ಕೆಜಿ ಜಾಸ್ತಿ ಎತ್ಕೊಂಡ್ರೆ ಆಯಿತು.
ಹಾಂ, ಅಷ್ಟೇ ಮಾಡೋದು.
ಅದರಲ್ಲೇನು
ಎಷ್ಟು ಲಾಸ್ಟ್ ಅರ್ಧ ಟನ್ ಹಾಕಿದ್ರು.
1000 ಕೆಜಿ ತಂದಕ್ಕೆ ಹೋಗು, ತಿನ್ನಲಿ.
400 ಕೆಜಿ ತಾನೆ.
ಹ್ಞೂ, ನೋಡ್ದಾ,
400 ಕೆಜಿನಾ? ಈ ಸಾರಿ ಒಂದು ಟನ್ ಹೇಳ್ಬೇಕು ಚಿಕನ್.
ಹಾಂ, ತಿನ್ನಲಿ ಬಿಡ, ಪ್ರಪಂಚ ಹೆಸರು ನಾವು ತಿನ್ನಲಿ.
1000 ಕೆಜಿ ತಂಡಕ್ಕೆ ಹೋಗು ಅಂತಾನೆ. ಹಾಂ ಹಾಂ,
ಹಾಂ,
ಒಂದ್ಸಲ ಹಂಗೆ ಹೇಳ್ತೀಯ, ಒಂದ್ಸಲ ಹಿಂಗೆ ಹೇಳ್ತೀಯ.
ಒಂದ್ಸರಿ ಹಿಂಗೆ ಹೇಳ್ತೀವಿ.
ಅಲ್ಲಲ್ಲ, ಅದಕ್ಕೆ ಮಾಡ್ಬೇಕಾದ್ರೆ ಹೇಳ್ತೀನಿ, ನೀವು ಮಾಡಿ ನಾನು ಹೇಳಿದ್ದು.
ಹಾಂ,
ಸಣ್ಣ ಬಣ್ಣ ಮಾಡಬೇಡ, ಮಾಡಿದ್ರೆ ಸಾಕು, ತಿನ್ನಲಿ.
ಅಲ್ಲ, ಜೋರಾಗೆ ಮಾಡೋಣ ಬಿಡು ಅಂತ ಮಾಡೋಣ ಬಿಡು.
ಹ್ಞೂ, ಮತ್ತೆ
ಒಟ್ಟು ಅವತ್ತು ನೀನೇ ಇನ್ಚಾರ್ಜ್ ಆಗಿರ್ಬೇಕೆಲ್ಲಾನು.
ಇರ್ತಾನೆ.
ನೋಡ, ನಮ್ಮನ್ನ ಅಷ್ಟೇ ಜನ ತಾಸ್ಕ, ನಮ್ಮನ್ನ ತಾಸ್ಕಾರ ಮಾಡೋರೆ ಜನ, ನಮ್ಮನ್ನ ಅಷ್ಟೇ ತಾಸ್ಕರ ಮಾಡೋರೆ.
ಹಾಂ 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 ಹಾಂ
ನೀವು ಗೊತ್ತಿಲ್ಲ, ನೀವು ನಮ್ಮನ್ನ ಅಷ್ಟೇ ತಾಸ್ಕರ ಮಾಡೋರೆ.
ಹಾಂ ಹಾಂ
ಅದಕ್ಕೆ ನೀನು ಬೆಳಕು ಮಾಡಿದ್ರೆ ಅದಕ್ಕೆ ಬೆಳಕು ಮಾಡು.
ಹಾಂ, ಆಯ್ತು ಹೋಗು, ಮಾಡೋಣ.
ನಿಮ್ಮನ್ನ ಅಷ್ಟೇ ತಾಸ್ಕರ ಮಾಡೋದು ನಮ್ಮ ಜನ ನಮ್ಮನ್ನ ಹಿಂದೆ ಕಾಲದಾಗ.
ಹಾಂ,
ಆವಾಗ ನಾವು ಬಡವರು, ಶುದ್ಧ ಬಡವರು, ತಾಸ್ಕರ ಇಟ್ಟಿಲ್ಲ.
ಹಾಂ ಹಾಂ ಹಾಂ.
ಬೇಕಾದಷ್ಟು ನಮ್ಮ ತಾಸ್ಕರ ಮಾಡಿದ್ರು.
ಅಂದರೆ ಯಾವ ಥರ?
ಬಡವ ಏನು ಕಾತಾರೆ ಅವರೇ ತಾತಾರೆ ಬಡವ ಅಂತ ತಾಸ್ಕರ ಆಗಿದ್ರು.
ಹಾಂ ಹಾಂ
ಏನಕ್ಕೂ ನಾವು ತಾಳಿಕೆನೇ ಇರಲಿಲ್ಲ ಅವಾಗ.
ಹಾಂ ಹಾಂ ಹಾಂ
ನಮ್ಮಪ್ಪ ಮದ್ದೊಡಿಯ, ನಮ್ಮ ಅಪ್ಪನು ತೆಗಿನೇ ಒದ್ದೊಡಿಯನು.
ಹಾಂ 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 ಹಾಂ
ಅಲ್ಲ, ಆಸ್ತಿ ಇತ್ತು, ತೆಗಿನೇ ಒದ್ದೊಡೆದು ಮದ್ದು ಜೀವನ ಮಾಡ್ತಾಯಿದ್ವಿ.
ಹಾಂ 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 ಹಾಂ
ನಮ್ಮ ಸಾಕ್ದ. ಆಮೇಲೆ ಏನೋ ಮಾಡಿದ್ರು, ಇವೆಲ್ಲ ದೇವ್ರು ಒಳ್ಳೇದು ಮಾಡ, ನಾವು ನಮ್ಮ ತಾಯಿ ತಂದೆ ಒಳ್ಳೇದು ಮಾಡಿದ್ರು, ನಮ್ಮನ್ನು ಬೆಳಕಾಯಿತು, ನಮ್ಮ ಕುಟುಂಬ ಚೆನ್ನಾಗಾಯಿತು.
ಹಾಂ ಹಾಂ.
ನಿಲ್ದಂಗೆ ಮಾಡೋದು.
ಹ್ಞೂ, ಎಲ್ಲ.
ಕೆರೆ ಕೆರೆ ಕೆರೆ.
ಬಂಡೀಪುರಲ್ಲಿ ಬಂದಂಗಿದೆ.
ಇವೆಲ್ಲ ಬಂಡೆ ಪುರ, ಬಂಡೀಪುರ.
ಕೆರೆ ಇಲ್ಲಿಂದ ಅಲ್ಲಿವರೆಗೂ.
ತುಂಬಿತ್ತಣ ಇದು.
ಓ ಏನು ಅಲ್ಲಿವರೆಗೂ ಇರೋದು ನೀರು. ಅವಾಗ ನಮ್ಮಣ್ಣ ದೊಡ್ಡವನಲ್ಲ, ನಮ್ಮ ತಾತ ಈಜೋಡು ಇದರಲ್ಲಿ.
ಹಾಂ ಹಾಂ
ನಮಗೆಲ್ಲ ಇದರಲ್ಲೆಲ್ಲ ಈಜು ಕಲ್ಸಕ್ಕೆ ಹೋಗೋದು. ನಾನು ಇವ್ನು ಇಬ್ರು ಇಲ್ಲಿ ಏಡಿಕಾಯಿ ಹಿಡಿಯೋದು.
ಓಕೆ. ಇದೇ ಬಾಸ್ ಹತ್ರ ಇದೀನಪ್ಪ.
ಒಂದ್ಸರಿ ಏಡಿಕಾಯಿ ಹಿಡಿತಾವನೆ, ನಾನು ಜೊತೆಲಿ ನಿಂತ್ಕೊಂಡಿದ್ದೆ ಹಿಂಗೆ. ಹಿಂಗೆ ಹಾಕ್ಬಿಟ್ಟು ಕೈ ಹೇಳಿದ್ರೆ ಹಾವು ಬತ್ತಾಯ್ತು ಕೈಗೆ.
ಹಾಂ
ಹಾವು ಹಾವು ಎಳ್ದ ಅಯ್ಯಯ್ಯೋ ಅಂತ ಓಡೋಗ್ಬಿಟ್ಟೆ ನಾನು ಎದ್ದು ಬಿದ್ದು ಬುದ್ರಲ್ಲೇನೆ. ಆಯ್ತಾ, ಬಲೆ ಧೈರ್ಯ ನಮ್ಗೆ. ಬಕ್ಕಿ ಫುಲ್ ಹಾಕ್ಬಿಟ್ಟೆ ಕೈ ಇಲ್ಲಿವರೆಗೂ ಹೋಯ್ತು. ಏ ಸಿಕ್ತ ಸಿಕ್ತ ಸಿಕ್ತು ಅಂತ ಎಳ್ಕೊ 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 ಅಂತ ನನಗೇನು ಗೊತ್ತು, ಎಳ್ಕೊ ಎಳ್ಕೊ ಅಂತ ಎಳ್ದ ನೋಡು ಬರ್ತಾನೆ ಐತೆ ಹಾವು.
ಹಾವು
ಬಿಟ್ಟು ಓಡ್ದಾನು ಅಲ್ಲಿದ್ದೆ. ನಮಗಿದೆ ಫುಡ್ ಅವಾಗ. ಇಲ್ಲಿ ಏಡಿಕಾಯಿ ಹಿಡಿಯೋದು, ಒಂದಿಷ್ಟು ಏಡಿಕಾಯಿ ಹಿಡಿತಾ ಇದ್ವಿ.
ಅಣ್ಣ
ಆ ಸಣ್ಣ ಸಣ್ಣ ಮೀನು ಸಿಕ್ಕವು, ಆ ಮೀನು ಹಿಡಿ, ಅಲ್ಲಿ ಹೋಗಿ ಈಜೋಡಿ ಕುಂಟೆಯಲ್ಲಿ, ಇಲ್ಲಿ ಈಜೋಡಿ, ಇಲ್ಲಿ ಬಿಡಿದ್ರೆ ಅಲ್ಲಿ ಕುಂಟೆ ಇತ್ತು, ಪಾಪರೆಡ್ಡಿ ಕುಂಟೆ ಏನಪ್ಪ, ಆ ಪಾಪರೆಡ್ಡಿ ಕುಂಟೆಯಲ್ಲಿ ಅಲ್ಲಿ ಈಜೋಡಿ, ಅಲ್ಲೋಗಿ ಜೇನು ಕಿತ್ಕೋ, ಅಲ್ಲೆಲ್ಲ ಹೋಗಿ ಪಕ್ಷಿ ಬೇಟೆ ಆಡು.
ಹ್ಞೂ. ಏಡಿಕಾಯಿ ಎಲ್ಲ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ತಂದಿರ್ತಾ ಇದ್ವಿ. ಉಪ್ಪೆಲ್ಲ ತುಂಬಿಟ್ಟು ಉಪ್ಪನ್ನು ಸ್ವಲ್ಪ
ಅದು ಕದ್ದು ಎತ್ಕೊಂಡ್ ಬರ್ತಾ ಇದ್ವಿ, ಉಪ್ಪು ಖಾರದ ಪುಡಿ
ಮನೇಲಿ
ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಬಿಟ್ಟು ಅಲ್ಲೇ ಸೌದೆ ಅಂಟಿಸ್ಬಿಟ್ಟು ಸುಡೋದು ತಿನ್ನೋದು.
ಅಷ್ಟೇ. ಅದೇ ನಮ್ದು ಊಟ. ಅದು ಬಿಟ್ರೆ ಜೇನು ಕೀಳು
ಪ್ರೋಟೀನ್ ಊಟ.
ಎಲ್ಲ ಪೌಡರ್ ಊಟನೇ. ನಾನು ನಮ್ಮಣ್ಣ ಈ ಕತೆ ಕೇಳ್ರಿ.
ಇಲ್ಲಿ ಕೂತಿದ್ರಿ ಇಲ್ಲಿ ಆ ಎಣ ಹಾಕಿರ್ತಾವ.
ನಾನು ನಮ್ಮಣ್ಣ ಏನು ಮಾಡಿದ್ವಿ, ರಾತ್ರಿ ಯುಗಾದಿ ಹಬ್ಬದ ದಿನ ಬಲೆ ತರಿಸ್ಬಿಟ್ಟು ಏನು ಕೆರೆ ಎಲ್ಲ ಹಾಕಿದ್ರೆ ನಮ್ಮಣ್ಣ ಹಾಕ್ಬಿಟ್ಟು ರಾತ್ರಿ ಎಲ್ಲ ಏನು ಇಲ್ಲಿವರೆಗೂ ಓಡಾಡಿದೀವಿ ನಾವಿಬ್ರೇನೆ. ನಮ್ಮ ಚಿಕ್ಕಪ್ಪ ಒಬ್ರು ಕೂತ್ಕೊಂಡವ್ರೆ. ನಾನು ಅನ್ಕೊಂಡೆ ಏನು ಹಂಗೆ ಹೋಗಿ ನನ್ನ ಕೈಲಿ ಆಗಲ್ಲ ಅಷ್ಟು ಮೀನು ಎತ್ಕೊಂಡು ಹೋಗ್ತೀವಿ ಮನೆಗೆ. ರಾತ್ರಿ ಎಲ್ಲ ಹುಡುಗ, ರಾತ್ರಿ ಎಲ್ಲ ನಮ್ಮೂರ್ ಕೆರೆ ಮೀನು ತಿನ್ಬೇಕು ತಿನ್ಬೇಕು ಅಂತ. ಬೆಳಿಗ್ಗೆ ಹೊತ್ತಿಗೆ ಎಲ್ಲ ಬಿಚ್ಕೊಂಬಂದ್ರು ನಮ್ಮಣ್ಣ. ಹೋಗಿ ಬಿಚ್ಚಿದ್ರೆ ಎರಡೇ ಮೀನು ಸಿಕ್ಕೈತೆ.
ಅಯ್ಯೋ,
ಅದ್ರಲ್ಲಿ ಒಂದ್ ಮೀನ ನಮ್ಮ ಅಪ್ಪಂಗೆ ಕೊಟ್ಟು ಕಳಿಸ್ತೀವ್ರು, ಏಯ್ ತೊಗೊಂಡೋಗ ನಿಮ್ಮ ಅಪ್ಪನಿಗೆ ಇಷ್ಟ ಇದು ಅಂತ. ಆ ಒಂದ್ ಮೀನೇ ತೊಗೊಂಡೋಗಿ ಕೊಡಿಸಿದ್ರೆ ನಮ್ಮ ಅಪ್ಪ ಅದ್ರಲ್ಲಿ ಗೊಜ್ಜು ಮಾಡಿಸ್ಕೊಂಡು ಮೀನ್ದು ಅಬ್ಬಬ್ಬಾ ನಮ್ಮೂರ್ ಮೀನು ತಿಂತಾ ಇದೀನಪ್ಪ ಅಂತ ತಿಂದ್ರು.
ನಿಮ್ಗೆ ಇಮ್ಯಾಜಿನೇಷನ್ ರಾತ್ರಿ ಈಗ ನೋಡಿ ನೋಡಿ ಇಲ್ಲೊಂದು ಹಾಕವ್ರ, ನೋಡಿ ಇಲ್ಲೊಂದು ಹಾಕವ್ರ, ನೋಡಿ ಇಲ್ಲೊಂದು ಹಾಕವ್ರ, ನೋಡಿ ಇಲ್ಲಿ ಸ್ಮಶಾನ ಇಲ್ದಿದ್ದಕ್ಕೋಸ್ಕರ.
ಇಡೀ ರಾತ್ರಿ ಫುಲ್ಲು ಬಲೆ ಬಿಟ್ಟಿದ್ದೀವಿ. ಹಾಂ ಇರ್ಲಿ ಬಾ, ಆಯ್ತು ಆಯ್ತು, ನಾನು ಮಾತಾಡ್ತೀನಿ.
ಬರ್ತೀಯಾ ಏರೋಪ್ಲೇನಾಗ?
ಕರ್ಕೊಂಡು ಹೋಗಿದ್ದ ಒಳಿನ. ಹ್ಞೂ, ಮುರುಕಿತ ಹೋಗಿದ್ದ ನಾನು, ಮುರುಕಿತ ಕರ್ಕೊಂಡು ಹೋಗಿದ್ದ.
ಹಾಂ ಹಾಂ.
ನಿಶ್ಚಯನ ನನ್ನ ಮುರುಕಿತ ಕರ್ಕೊಂಡು ಹೋಗಿದ್ದ.
ಅಂದರೆ ನಮ್ಗೆ ಅಪ್ಪಲೇ ಹುಷಾರಾಗಿ ಹಿಡ್ಕೊಳ್ರು, ಮ್ಯಾಲ ವಿಷಾನ ಆರ್ತದಂತೆ ಅದು, ಹುಷಾರಾಗಿ ಹಿಡ್ಕೊಳ್ರಿ, ಪ್ಲೇನಾಗ ಬಿದ್ಗಿದ್ದು ಹೋಗ್ಬಿಟ್ಟಿರ ಅನ್ನೋರು.
ಪ್ಲೇನು ಇದಾಯಿತು. ಆವಾಗ ನಾವು ಇಷ್ಟ ಹುಡುಗರು ಸ್ಟಾರ್ಟ್ ಬೆಳಿಲ್ಲ.
ಬಿದ್ದಿತ್ತಾ ಕ್ರಾಶ್ ಆಗಿ?
ಅವಾಗ ಸ್ಟಾರ್ಟ್ ಅವಾಗ ರೆಡಿ ಆಗಿತ್ತು. ಯಾವನೋ ಇಂಜಿನಿಯರ್ ಹಿಡಿಯೋ ಕಂಡು ಹಿಡಿದಿದ್ದ.
<laughs>
ಕಂಡಿಡ್ದು
ನಿಮ್ಮ ಹೆಸರು?
ಬಿಳ್ಳಪ್ಪ ಅಂತೇಳಿ.
ಪಿಳ್ಳಪ್ಪ. ನೀವು ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ ಸರ್ನ?
ಇವ್ನ ಇಲ್ಲೇ ಇದ್ದಾನಲ್ಲಿ, ನಮ್ಮ ಹತ್ರ ಬೆಳೆದನು.
ಹಾ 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 ಹಾ.
ಹಾಂ,
ಅವ್ರು ಹಂಗೆ ಅವಾಗ ತುಂಬಾ ಕಷ್ಟಪಟ್ಟಾರಲ್ಲ ಅವಾಗೆಲ್ಲ.
ಭಾಳ ಕಷ್ಟ ಬಿದ್ದವ್ರೆ.
ಹ್ಮ್ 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 ಹ್ಮ್
ಬರಬಾರ್ದು. ಇದರೊಳಗೆ ಇದೇ ತೋಟ, ಇದರೊಳಗೆ ಬಾಳೆ ಗಿಡ ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ ಇಲ್ಲಿ.
ಹ್ಮ್ ಹ್ಮ್. ಅವ್ರು ನೀರೆಲ್ಲ ಕಟ್ತಿದ್ರು ಅವಾಗ?
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ, ಅಲ್ಲಿ ಪಂಪ್ ಹೌಸ್ ಇತ್ತು.
ಹಾ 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 ಹಾ
ಇಷ್ಟ ಬರ್ತದೆ ನೀರು. ನಾನು ಅಲ್ಲಿ ಕಟ್ತಾ ಇದ್ರೆ ಅವ್ನು ಇಲ್ಲಿ ಬಿಟ್ಟಿದ್ರೆ ನೀರು ತಗೊಂಡು ಕೆರೆಗೆ ಬಿಟ್ಟಿದ್ದ.
ಹಾ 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 ಹಾ. ಕೆರೆಗೆ ಬಿಟ್ಬಿಟ್ಟಿದ್ರ ನೀರು ಯಾಕೆ?
ಹಿಂಗೆ ಆಟ
ಹಾ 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 ಹಾ.
ಬರಬಾರ್ದು. ಭಾರಿ ಕಷ್ಟ ಬರ್ತದೆ ಬಿಡಿ, ಭಾಳ ಕಷ್ಟ ಬಿಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ನಾವು ಸುದ್ದು ಬಡವರು, ಜಮೀನಿತ್ತು, ಆದರೂ ಬಡವರು.
ಹ್ಮ್ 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 ಹ್ಮ್.
ಹಾಂ,
ಅವಾಗ ನೋಡಿರೋದಕ್ಕೂ ಇವಾಗ ನೋಡಿರೋದಕ್ಕೂ ಏನ್ ಡಿಫ್ರೆನ್ಸ್ ಐತೆ? ಏನ್ ವ್ಯತ್ಯಾಸ ಐತೆ ಅವ್ರ ಹತ್ರ?
ಇವಾಗ ಯಾರು ಬರುತ್ತಲ್ಲ, ಅವಾಗೊಂದು ಗ್ರೇಡು ಇವಾಗೊಂದು ಗ್ರೇಡ್ ಅದಲ್ರಿ.
ಹಾ ಅಲ್ವಾ?
ಹಾಂ, ಹೇಳಿ ಬ್ರದರ್.
ಹ್ಮ್.
ಅವಾಗ ಒಂದು ಗ್ರೇಡು, ಇವತ್ತು ಒಂದು ಮಿನಿಸ್ಟರ್ ಗ್ರೇಡು.
ಅಲ್ವಾ?
ಹಾಂ, ಮತ್ತೆ ಹಾಂ
ಹ್ಮ್. ಅಲ್ಲ, ಅವಾಗಿಂದ ಇವಾಗ ಹಂಗೆ ಇದಾರಲ್ಲ ನಿಮ್ ಜೊತೆ
ಹಂಗೆ ಅವ್ರೆ. ಅಲ್ಲ, ನಮ್ಮ ಹತ್ರ ಹಂಗೆ ಅವ್ರೆ.
ಅಲ್ವಾ?
ಹಾಂ, ನಮ್ಮ ಹತ್ರ ಇವತ್ತು ಹೋಗ ಬಾರ ಅನ್ನೋದು, ತಮಾಷೆ ಮಾಡೋದು, ಎಲ್ಲ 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 ಮಾತು ಮಾತಾಡೋದು.
ಹಾ ಹ್ಮ್. ತಮಾಷೆ ಮಾಡೋದು. ಹ್ಮ್ ಹ್ಮ್ ಹ್ಮ್
ನಾನು ಮಾತಾಡ್ತೀನಿ, ಅವನು ಮಾತಾಡ್ತಾನೆ.
ಹ್ಮ್ ಹ್ಮ್ ಹ್ಮ್.
ಒಂದು ಪನ್ನೀರ್ ಮಾತಾಡ್ದಂಗೆ.
ನೀವು ಸರ್ ಅವ್ರ ತಂದೆಯವ್ರ ತಮ್ಮ ಚಿಕ್ಕಪ್ಪ ಅಂದ್ರೆ ಈ ಸರಿ ನೀವು, ಹಾ, ನೀವು ಅವ್ರ ಚಿಕ್ಕಪ್ಪ.
ಹಾಂ ಹಾಂ, ನಮ್ಮಣ್ಣ ಇವರ, ನಾನು ದೊಡ್ಡ ನಮ್ಮಣ್ಣ, ನಾನು ಚಿಕ್ಕವನು, ಇನ್ನೊಬ್ಬನು.
ಹಾ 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 ಹಾ. ಅವರೆಲ್ಲ ಮುಂಚೆನೆ ಓದ್ಕೊಂಡೆಲ್ಲ ಎಜುಕೇಟೆಡ್, ನೀವು ಓದ್ಲಿಲ್ಲ.
ಈ ಬಾರಿ ಆರೋಗ್ಯ ಟೀಚರ್
ಅವ್ರು ಅಂದ್ರೆ ಓದ್ಕೊಂಡಿದ್ರಲ್ಲ.
ಅವನ್ನೊಬ್ಬನ ಸೇರಿಸ್ಕೊಂಡ್ರಿ ಸ್ಕೂಲ್. ನಮ್ಮ ತಂದೆ, ನಮ್ಮ ತಂದೆ ಯಾರು ಓದ್ಬೇಡ್ರಿ, ಸರಿ ಇವನೊಬ್ಬನು ಓದ್ಸೋಣ ನನ್ನ
ಹಾ ಅಲ್ವಾ? ಹಾ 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 ಹಾ. ವಿಜಯ್ ಸರ್ ತಂದೆನಾ?
ತಂದೆನ.
ಹಾ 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 ಹಾ.
ಸಿಲೆಕ್ಟ್ ಇಲ್ಲ ಆಗ. ಕೆರೆಯೊಳಗೆ ಮೊದಲು ಎತ್ಕೊಂಡು ಹೋಗೋದು ನಾವು.
ಹ್ಮ್ ಹ್ಮ್ ಹ್ಮ್
ಪುಟ್ಟು ಕಡೆ ಕೊಡೋರು ಮೇಷ್ಟ್ರು.
ಹ್ಮ್
ಅಲ್ಲಿ ಎತ್ಕೊಂಡೋಗಿ ಕಟ್ಟೋದು, ಕಡ್ಡಿ ಕೊಡೋರು.
ಹ್ಮ್ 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 ಹ್ಮ್
ಕಡ್ಡಿ ಒಳಗೆ ಬರ್ದ್ರಿ. ಆಗ ನಮ್ಮ ತಂದೆ ಏನದ,
ಹ್ಮ್. ಓ, ನೀವು ಸ್ಲೇಟ್ ಇಲ್ಲ, ಕಡ್ಡಿ ಒಳಗ್ ನೆಲದ ಮೇಲೆ ಕಡ್ಡಿ ಒಳಗ್ ಬರೀತಿದ್ರಿ.
ಕಡ್ಡಿ ಒಳಗೆ ಬರ್ದಿದ್ದು ಸ್ಲೇಟ್ ಇಲ್ಲ ನಮ್ಕ.
ಹಾ, ಅಬ್ಬಬ್ಬಬ್ಬ.
ಆಗ ಲೆಕ್ಕ ಹಾಕ 75 ವರ್ಷ 76 ವರ್ಷ ಆಯ್ತಲ್ಲ, ಕಡ್ಡಿ ಇಲ್ಲ, ಕಡ್ಡಿ ಸ್ಲೇಟು ಮಣ್ಣು ಎತ್ಕೊಂಡ್ಬಂದು ಮಣ್ಣು ಹಟ್ಬಿಟ್ಟು
ಹ್ಮ್ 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 ಹ್ಮ್. ಮಣ್ಣು ಹಾಕ್ಬಿಟ್ಟು ಮಣ್ಣು ಹಾಕಿ ಅದ್ರ ಮೇಲೆ ಕಡ್ಡಿ ಮೇಲೆ ಬರೆಯೋದು.
ಕಡ್ಡಿನಾಗ ಮೇಷ್ಟ್ರು ಕೊಡೋನು.
ಓ, ಹಂಗೆ ಹಂಗೆ. ಹಾ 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 ಹಾ.
ಆ ಕಡ್ಡಿನ ತಿದ್ದೋದು ನಾವು.
ಹ್ಮ್ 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 ಹಾ ಹಾ ಹಾ.
ಆವಾಗ ಅವನ ತಂದೆ ಅವರಿಂದ ಎಲ್ಲ ಹುಚ್ಚು ಕಾಲ.
ಹೌದೌದು ನಿಜ.
ಆವಾಗ ಇವನು ಒಬ್ಬನು ಓದಲಿ, ನೀವೆಲ್ಲ ಕುರಿ ದನ ಮೇಯಿಸಿ.
ಹಾ ಹಾ. ಕುರಿ ಇದ್ವಾ ನಿಮ್ಮವು ಅವಾಗ?
ಇದ್ದು ಕುರಿ ದನ ಎಮ್ಮೆ ಇದ್ದು ಆಗ ನಾವು ಕುರಿ ದನ ಮೇಯಿಸ್ಕೊಂಡ್ರೆ ಆತ ಓದ.
ಹಾ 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 ಹಾ.
ಆಮೇಲೆ ಒಬ್ಬರು ಮೇಷ್ಟ್ರಿದ್ದಲ್ಲಿ ಮುಂಡಡ್ಡಿ ಮೇಷ್ಟ್ರ ಅಂತ ಒಬ್ಬ ಮೇಷ್ಟ್ರಿದ್ದ, ರೆಡ್ಡಿ.
ಹ್ಮ್. ಮುನ್ರೆಡ್ಡಿ ಮೇಸ್ಟ್ರು. ಹ್ಮ್ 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 ಹ್ಮ್.
ಆಮೇಲೆ ಚಿಕ್ಕನಾಗಪ್ಪ.
ಇಲ್ಲ, ಈಗ ಅದು ಬಿಡಿ. ಈಗ ಸರ್ ಫಸ್ಟ್ ಸಿನಿಮಾ ಮಾಡಿದ್ರಲ್ಲ ದುನಿಯಾ ಅಂತ, ಅವಾಗ ನೋಡಿದ್ರಾ ನೀವು ದುನಿಯಾ ಫಿಲಮ್ ಹೋಗಿ ಎಲ್ಲಾರು ನೋಡಿದ್ರಾ?
ಹಾಂ, ನೋಡಿದೆ
ಏನ್ ಅನ್ಸ್ತ ಅವಾಗ ಫಿಲಮ್ ನೋಡಿ?
ನೋಡಿದಕ್ಕೆ ಫೇಮಸ್ ಆಗಿದಲ್ರಿ.
ಹೌದು ಕರೆಕ್ಟ್ ಅಲ್ಲ, ನಿಮಗೆ ಏನ್ ಅನಿಸ್ತು first film, First time hero ಆಗಿ ಮಾಡ್ತಾರೆ ನಿಮ್ ಮಗ?
First time success.
ಹ್ಞೂ, ಇರೋದು ಮಾತಲ್ಲ ಅನ್ನೋದು ನಮ್ಗೆ ಬೆಲೆ.
ಈಗ ನಿಮ್ಮ ಅಣ್ಣನ ಮಗ ಒಬ್ರು ದೊಡ್ಡ ಹೀರೋ ಆಗಿ ದೊಡ್ಡ ಸ್ಟಾರ್, ಸೂಪರ್ ಸ್ಟಾರ್ ಆಗ್ತಾರೆ ಅಂದ್ರೆ ನಿಮ್ಗೆ ಏನ್ ಅನಿಸ್ತ ಅವಾಗ?
ಹಾಂ, ಅವಾಗ ನೋಡ್ದ ಒಳ್ಳೆ ಬೆಲೆ ಬಂತು, ಒಳ್ಳೆ ಇದು ತಂದ, ಎಂಥ ಗ್ರೇಡ್ ತಂದ.
ಹಾ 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 ಹಾ.
ನಿಮ್ ಮೂರ್ ಜನ ಅಲ್ಲ ಕೇವಲ ಮಾಡಿರೋರು.
ನಿಮ್ ಮೂರ್ ಜನ ಎಲ್ಲ ಹೆಂಗಿದ್ರು ಅವಾಗ?
ಎಲ್ಲವೂ ನನಗೆ
ದುನಿಯಾ ಹಿಟ್ಟಾದಾಗ ನಿಮ್ ಮೂರ್ ಜನ ನಮ್ಮ ಮುಂಚೆ ಆಡ್ಕೊಂಡಿದ್ರಲ್ಲ, ಅವಾಗ ಗೆದ್ದಾಗ ಗೆದ್ದಾಗ ಏನನ್ ಮಾತಾಡೋದು?
ನಮ್ಮೂರು ಜನ ಅಲ್ಲ, ಪ್ರಪಂಚ ಅಲ್ಲ ಅಷ್ಟೇ.
ಹಾ ಹಾ
ನೋಡ್ದ ಮರ್ಯಾದೆ ಎಂಥ ಕೆಲಸ MLA ಕೇಳ್ಬಿಡ್ತಲ್ಲ, ಎಂಥ ಫೇಮಸ್ ಮಾಡ್ಬಿಟ್ಟ ಚಿಕ್ಕದ.
ಹಾ ಹಾ ಹಾ. ಓ, ಅಂದ್ರೆ ಈ ಕಡೆ ದೊಡ್ಡ ಫೇಮಸ್ ಆಗ್ಬಿಟ್ರೆ MLA minister ತರಾನೇ ನೋಡ್ತಾರೆ.
ಹಾಂ, famous Minister.
ಅಂದ್ರೆ ಫೇಮಸ್ ಅಂದ್ರೆ ಅವರೇ ಅಲ್ವಾ MLA minister? ಇವತ್ತು MLA minister vote ಹಾಕೋದ್ಕಿಂತಾನು ಜಾಸ್ತಿ ಅವ್ರಿಗೆ ಫ್ಯಾನ್ಸ್ ಇದಾರೆ.
ಆಮೇಲೆ ಹಾಂ, ಹ್ಞೂ ಚಾನ್ಸ್ ಇದೆ.
ಹಾ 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 ಹಾ.
ಎಲ್ಲ ಹಿಂಗೆ ಅಂತಾರಲ್ಲ, ಅವನಿಗೆ ಮಿನಿಸ್ಟ್ರ್ ಗೇಡನ್ ಅಂತಾರೆ.
ಹೌದು ಹೌದು.
ಯಾರು ಬರೋ ಹತ್ರ ಕೊಟ್ಟವರಿಕ ಜನ ಗೊತ್ತಾಗಲ್ಲ ಜನ.
ಹ್ಮ್.
ಹಾಂ,
ಹೌದೌದು. ಅವ್ರು ತುಂಬಾ ಕಷ್ಟಪಟ್ಟು ಹೇಳಿದ್ರು ಅವಾಗ್ಲೇ ಬರ್ಬೇಕಾರೆ, ನಾವೇನನ್ನ ಸಿನಿಮಾ ಗಿನ್ಮಾ ಬಂದಿಲ್ಲ ಅಂದ್ರೆ ಇಲ್ಲೇ ಜಿಗಣಿ ಫ್ಯಾಕ್ಟ್ರಿ ಗಿಕ್ಟ್ರಿ ಕೆಲಸ ಮಾಡ್ಕೊಂಡೇ ಇರ್ತಿದ್ವಿ.
ಏನೇ ನಮ್ಮ ಎಲ್ಲ ಓಡಿ ಬರೋ ಕಷ್ಟನೂ
ಹ್ಮ್. ಒಟ್ನಲ್ಲಿ ಇವಾಗ ಖುಷಿ ನಿಮಗೆಲ್ಲ?
ಖುಷಿ ಅಲ್ಲ, ಆನಂದಲ್ಲ, ಖುಷಿ ಆಯ್ತು ನನಗೆ.
ಹ್ಮ್, ಆನಂದ. ಹ್ಮ್. ಅಲ್ಲ.
ಎಲ್ಲ ತಿರುಗ್ಬಿಟ್ಟು ನಾವು ಹಣ್ಣು ಹಣ್ಣು ನಾವು ಇದೇ ಭಾರಿ ಖುಷಿ ಇತ್ತು.
ಹ್ಮ್ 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 ಹ್ಮ್.
ನಾನಿದ್ದೀನಿ, ನಾನು ಖುಷಿ ಪಡ್ತೀನಿ. ಹಾಂ,
ಹೇಳಿದ್ರಲ್ಲ ನಿಮಗೆ ಇವಾಗೆಲ್ಲ ನೀವೇ ನೋಡ್ಕೋಬೇಕು, ಬರ್ತಡೆ ನಿಂತ್ಕೊಂಡಿದ್ದು ಮುಂದೆ ಮಾಡ್ಬೇಕು ಅಂತ ಹೇಳಿದ್ರಲ್ಲ.
ಓ ನೋಡ್ತೀವಿ ನೋಡ್ತೀವಿ ನೋಡ್ಪ. ಇದಾಗೆಲ್ಲ ಇದಾಗೆಲ್ಲ ನೇರಳೆ ಮರ, ಮಾವಿನ ಹಣ್ಣು ಇದಾಗೆಲ್ಲ ಇದೆಲ್ಲ
ಹ್ಮ್. ನೋಡಿ, ಆದ್ರೂನು ನೀವೆಲ್ಲ ಇವಾಗ್ಲೂ ವ್ಯವಸಾಯನೇ ಮಾಡ್ಕೊಂಡಿದ್ದೀರಲ್ಲ.
ಮಾಡ್ತೀವಿ ಮಾಡ್ತೀವಿ.
ಹಾ.
ನಾವು ಮಾಡಲೇಬೇಕು, ನಮ್ಮನ್ನೇ ಮಾಡೋಣ, ಅದೇ ಮಾಡ್ತೀವಿ.
ಹೌದೌದು ಹೌದು ಹೌದು.
ನಮ್ಮ ಮಕ್ಕಳು ಗೌರ್ಮೆಂಟ್ ಕೆಲಸ ತಗೋರೆ,
ಹಾ, ಆದ್ರೂ ನೀವು ವ್ಯವಸಾಯನೇ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರು. ಹ್ಮ್, ಗ್ರೇಟ್.
ವ್ಯವಸಾಯ ಮಾಡ್ತೀವಿ. ಕೂತಿರೋಕ್ಕಾಗಲ್ಲ, ಕೂತ್ಕೊಂಡಿರೋಕ್ಕಾಗಲ್ಲ, ಮಲಗಿರೋಕ್ಕಾಗಲ್ಲ.
ಹಾ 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 ಹಾ.
ತೋಟದ ಹತ್ರ ಹೋಗಿ ಏನೋ ಅಂತ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡು
ಹ್ಮ್ ಹ್ಮ್ ಹ್ಮ್. ಸೂಪರ್.
ಅಂದರೆ ಇಲ್ಲ ಬಿಡಿ. ದುನಿಯಾ ಮಕ್ಕಳು ಫೇಮಸ್ ಅನ್ಬೇಕು, ಪ್ರಪಂಚ ಫೇಮಸ್ ಆಗೈತಲ್ರಿ.
ಹೌದಲ್ಲ, ದುನಿಯಾ ನೀವೆಲ್ಲ ಎಷ್ಟೇ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ರಾ ಫಿಲಮ್ಗೆ ಅವಾಗೆಲ್ಲ?
ಹೋಗಿದ್ರಿ ಇಲ್ಲಿ ನೋಡಿ, ಹ್ಞೂ ನೋಡಿದ್ವಿ ನಾವು.
ಲಾಸ್ಟ್ ಸಿನಿಮಾ salaga ನೋಡಿದ್ರಾ? salaga ನೋಡಿದ್ರಾ?
ಆನೆ ಕಲಾಗೆ ನೋಡಿದ್ವಿ.
ಓ, salaga ಅಲ್ಲ, ಎಲ್ಲ ಪಿಕ್ಚರ್ ನೋಡಿದ್ರ?
ಆನೆ ಅಲ್ಲಲ್ಲ, ಎಲ್ಲ ಪಿಕ್ಚರ್ ನೋಡಿ.
salaga ದೊಡ್ಡ ಹಿಟ್ಟಾಯ್ತಲ್ಲ, ಅವಾಗ ಏನ್ ಅನಿಸ್ತು?
ಹಾಂ, ಆವಾಗೂ ಅಷ್ಟೇ, ಆವಾಗ ಹೆಂಗೆ ಇಟ್ಟಾಗೋದಾ
ಹ್ಮ್. ಇವಾಗ ನೆಕ್ಸ್ಟ್ ಫಿಲಮ್ ಯಾವ್ದು ಬರ್ತದೆ ಅಂತ ಗೊತ್ತಾ?
ಯಾವ್ದು ಬರ್ತದೆ ನಂಗೆ ಗೊತ್ತಿಲ್ಲ ರೀ.
bheema ಅಂತ ಬರ್ತಿರೋದು ಇವಾಗ ನೆಕ್ಸ್ಟ್.
ಹೌದಾ, ಫೇಮಸ್ ಆತದ?
ಹಾ, ಪಕ್ಕ ಆಗತ್ ಫೇಮಸ್.
ಅದೇ
ಆಲ್ರೆಡಿ 3 ಸಾಂಗ್ ಇಟ್ಟು.
3 ಸಾಂಗ್ ಹಿಟ್ಟಾಗಿದಾವೆ ಈಗ.
ಹಂಗಾದ್ರೆ ಬಿಡಿ.
bheema ಅಂತ ಹೆಸರು.
ಹಾಂ, bheema ಅಂತನಾ?
ಹ್ಮ್, ಚೆನ್ನಾಗೈತಲ್ಲ ಹೆಸರು?
ಹಾಂ, ಫೇಮಸ್ ಹೆಸರು, ಫೇಮಸ್ ಹೆಸರು.
bheema ಅಂದ್ರೆ ಫೇಮಸ್ ಅಲ್ವಾ ಹೆಸರು?
ಸರಿ ನೋಡಿ ಅಂದಾಗೆ.
ಹ್ಮ್.
ಹ್ಞೂ, ಈಗ ನಿಮಗೆ ಎಷ್ಟು ವರ್ಷ ಅದು ಇವಾಗ?
77 ವರ್ಷ ನನಗೆ.
77 ವರ್ಷ.
77 ವರ್ಷ. ಏರೋಪ್ಲೇನ್ ಅವಾಗಲೇ ಬಂದಿದ್ದು.
ಅಲ್ಲ, ನಿಮಗೆ 77 ವರ್ಷ, ಈ ವಿಜಯ್ ಸರ್ಗೆ 50 ವರ್ಷ.
ಏರೋಪ್ಲೇನ್ ಅವಾಗೆ ಅಂತ ಬಂದಿದ್ದು.
ಅಂದ್ರೆ ಅವ್ರು ಇವ್ರು ಚಿಕ್ಕ ವಯಸ್ಸಲ್ಲಿ ಅಲ್ಲ ಸರ್. ಈಗ ತಾತ ಈಗ ಹಂಗಲ್ಲ, ಇವಾಗ ನಿಮಗೆ 77 ವರ್ಷ, ವಿಜಯ್ ಸರ್ 50 ವರ್ಷ.
ಏ ಮಗ. ಹಾಂ, ನನಗೆ 52 ಆಗಬೇಕು.
50 50 ಹ್ಮ್
50?
49 ಕಂಪ್ಲೀಟ್, 50
50, 49 ಕಂಪ್ಲೀಟ್, ಈಗ 50.
ಹೌದಾ?
ಏನ್ ಅನ್ಸುತ್ತೆ 50 ವರ್ಷ ಆಯ್ತು ನಿಮ್ ಮಗಂಗೆ?
27 ವರ್ಷ ಡಿಫ್ರೆನ್ಸ್.
ನಿಮ್ ಮಗಂಗೆ ಈಗ 50 ವರ್ಷ ಆಯ್ತು, ಏನ್ ಅನ್ಸುತ್ತೆ ಇವಾಗ?
ಹಾಂ ಹಾಂ
ಅಲ್ಲ, 50 ವರ್ಷ ಆದ್ರೆ ಅವ್ರು ಎಷ್ಟು ಫಿಟ್ ಆಗಿದ್ದಾರೆ?
ಹಾಂ, ಇದ್ದಾರೆ ಬಿಡಿ. ನಾವೆಲ್ಲ ಹಂಗೆ ಇದ್ದೀರಿ ರೀ.
ಹೌದಾ?
ಏ, ನಾವೆಲ್ಲ ಹಂಗೆ ಎಲ್ಲ, ನಾವೆಲ್ಲ ಹಂಗೆ ಪೈಲ್ ಮಾಡಿದ್ದಂಗೆ ಇರ್ತೀವಿ ಬಿಡಿ.
ಹಾ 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 ಓಕೆ ಓಕೆ ಓಕೆ. ನೀವೆಲ್ಲ ಜಿಮ್ ಮಾಡ್ತಿದ್ರ ಅವಾಗ?
ಜುಮ್ ಗಿಮ್ ಇಲ್ಲ, ಸರಿ ಜಂಪಕ್ಕೆ ಹೋದೆ ನೀನು.
ಹಾ ಹಾ ವ್ಯವಸಾಯ.
ಯಾವ ಇದೇ ಸಾಲದೇನ್ರಿ? ಇದೇ ಸಾಕು, ನಾವು ಇದೇ ಮಾಡ್ತಾ ಇದ್ದೀವಿ.
ಹಂಗಾರೆ ಬನ್ನಿ, ಬರ್ಡೇಗೆ ಸಿಗೋಣ ಎಲ್ಲರೂ.
ಹಾಂ ಸರಿ, ಇಲ್ಲೇ ಇರ್ತೀನಿ ನಾನು.
ನೋಡಿ, ಪಿಳ್ಳಪ್ಪ ತಾತ ಅಂತ ಇದು ಇವರು ವಿಜಯ್ ಸರ್ ಅವರು ಚಿಕ್ಕಪ್ಪ.
ನಾಳೆ ನಾಳೆ
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವ್ರು. ಇವಾಗ್ಲೂ 77 ವರ್ಷ, ಇವಾಗ್ಲೂ ವ್ಯವಸಾಯ ಎಲ್ಲ ಮಾಡ್ತಾರೆ.
ಮತ್ತೆ ಎಲ್ಲ ಮಾಡಿ.
ಎಸ್.
ಬೇಡ ಕುಡ್ಸ.
10 ವರ್ಷ.
ಇಲ್ಲ ಹೋಗಲ್ಲ ಬಾ.
ಯಾವ್ದಣ್ಣ ಮನೆ?
ನೋಡ ಎದುರುಗಡೆ ಕಾಣುತ್ತೆ ಅಲ್ಲಿ.
ಅಲ್ಲಿ ಈ ಕಡೆ ಅದು ನಮ್ಮ ಹೊಲಗಳ,
ಹಾ ಒಳಗಡೆ. ಹಾ ನಮ್ದೇ ಹೊಲಗಳು.
ಅದು ನಮ್ಮ ಹೊಲ. ಅದು ಹೋಯ್ತು. ಅದು ಹೋದ್ಮೇಲೆ ಆ ದುಡ್ಡಲ್ಲೇನೆ ನಾವು ದುನಿಯಾ ಮಾಡಿದ್ದು. ಅದನ್ನ ಕೊಟ್ಬಿಟ್ಟು ಇವರೆಲ್ಲ ನಾವೆಲ್ಲ ನಿಂತ್ಕೊಂಡು ಅಳ್ತಾ ಇದ್ವಿ. ನಾಲ್ಕಾಯ್ತಾನೆ ಅಲ್ಲನೇ ಅದು ಕೊಟ್ಬಿಟ್ವಿ. ಅದೇ ಉಳಿಸಿದ್ ನಮ್ಮ ತಾತ. ಅವರು ಈ ಕೂಲಿ ಕೆಲಸ ಮಾಡಿ ಎಲ್ಲ ಮಾಡಿ ಎತ್ತಿಟ್ಟಿದ್ರು. ಅದಲ್ಲೆಲ್ಲ ಭಾಗ ಮಾಡಿಕೊಂಡು ಕೊಟ್ಬಿಟ್ಟು ದುಡ್ಡು ಕೊಟ್ಟರು. ಹತ್ಕೊಂಡು ನಿಂತಿದೀವಿ, ಜಾಗ ಹೋಗ್ಬಿಡ್ತಲ್ಲ ಅಂತ. ಎಲ್ಲರೂ ಹತ್ಬಿಟ್ಟಿದೀವಿ ರಘು, ಎಲ್ಲ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಹತ್ಬಿಟ್ವಿ. ಹೋಯ್ತು, ದುಡ್ಡು ಬರುತ್ತೆ, ಬಟ್ ಜಾಗ ಹೋಗ್ಬಿಡುತ್ತೆ ನಮ್ದು ಅಂತ ಎಲ್ಲ ನಿಂತ್ಕೊಂಡು ಹತ್ತೀವಿ.
ಜಾಗ ಸಿಕ್ಕಲ್ಲ.
ಆ ಜಾಗದ್ದೇ ನಮ್ಮ ದುನಿಯಾ ಆಗೋಕ್ಕೆ ಕಾರಣ. ಅಲ್ಲಿ ಇತ್ತು ನೋಡಪ್ಪ ಋಣ ನಮ್ಗೆ. ಅದೇ ಮನೆನಾ?
ಆ ಕಡೆಗೆ ಅಲ್ಲಿ ಒಳಗಡೆ ಕಾಂಪೌಂಡ್ ಐತಲ್ಲ,
ಅದೇ ಇದು ಒಳಕ
ಕಿಟಕಿ ಗ್ಲಾಸ್ ಎಲ್ಲ
6 ಎಕರೆ.
6 ಎಕರೆ, 3 ಜನ 4 ಜನ ಅಣ್ಣ ತಮ್ಮಂದ್ರು. ನೋಡಿ, ಇಲ್ಲಿಂದ ಆಚೆ 100 ಎಕರೆ ಕಾಡಿದೆ ನಮ್ದು.
ಫಾರೆಸ್ಟ್.
ಇದೆಯಲ್ಲ, 100 ಎಕರೆ ಕಾಡು. ಇಲ್ಲಿ ನಾವು ಅವಾಗ ಇದೆಲ್ಲ ಅದೇನೆ ತಾನೆ. ಇಲ್ಲಿಂದ ಹೊಲಗಳು ಕರ್ಕೊಂಬಂದು ಅಲ್ಲಿ ಹೋದ್ರೆ ಕಾಡು. ನಮ್ಮ ಅಣ್ಣ ನಮ್ಮ ತಮ್ಮ ಅವರ ಕರ್ಕೊಂಡು ಹೋದ್ರು ಒಳಗಡೆ ಕಾಡಿಗೆ. 100 ಎಕರೆ ಇದೆ ಕಾಡು. ಅದಕ್ಕೆ ನಾವು ಕಾಡು ಮನುಷ್ಯರು ಅನ್ನೋದು ನಾವು.
ಎಲ್ಲ ಹಣ್ಣುಗಳೆಲ್ಲ ಸಿಕ್ಕವು ಸರ್ ಅವಾಗ, ಒಂಥರ ಆಯುರ್ವೇದಿಕ್ ಹಣ್ಣುಗಳು ಸಿಕ್ಕವು, ತಿಂತಾ ಇದ್ವಿ ಅವಾಗ.
ಈ ಒಳ್ಳೊಳ್ಳೆ ಹಣ್ಣು ಸಿಕ್ಕವು. ಒಂದಿನ ಕರ್ಕೊಂಡೋಗಿ ಇದನ್ನ ನೋಡ್ಬಿಟ್ವಿ, ಆ ಕಡ್ಜಾನ ಹೋದ್ ನಾವು ಎದ್ದು ಬಿದ್ದು ಓಡೋಗ್ಬಿಟ್ವಿ. ಎಲ್ಲ ಬಲೆ ಕಟ್ಕೊಂಡು ಇರ್ತದಲ್ಲ ಕಡ್ಜ, ಅದ್ ನೋಡ್ಬಿಟ್ವಿ.
ರಾತ್ರಿ ಹೊತ್ತು ಹೋಗಿಲ್ಲ ಅಂತ, ರಾತ್ರಿ ಹೊತ್ತು ಹೋಗಿಲ್ಲ ಅಂತ,
ಇರ್ಬೋದೇನಪ್ಪ ನಾವು ಹೋದಾಗ ಏನು ಕನ್ನಡಿಯ
ರಾತ್ರಿ ಹೊತ್ತು ಒಂದು ಹೋಗಿದ್ವಲ್ಲ ಒಂದ್ಸರಿ ಒಳಕ.
ಒಳಕ.
ಅವತ್ತು ಬಂದಿಲ್ಲ ಇಲ್ಲಿಗೆ.
ಹಾಂ, ಅದೇ ಅವತ್ತು ಬಂದಿದ್ದೀನಿ ನಾನು.
ಮಗ ಬಿಟ್ಟಿದ್ದೀನಿ.
ಇದೆಯಲ್ಲಮ್ಮ.
ಹಾಂ, ಇವಾಗ ಕಾಣ್ತದ ಚೆನ್ನಾಗಿ?
ಭಾಸ್ಕರಲ್ಲಿ.
ಹೌದಾ? ಎಷ್ಟೊತ್ತು ಮಾಡಿದ್ರು?
ಬೆಳಗ್ಗೆ ಹೋದೆ, ಒಂದು ಅವರ್ ಮಾಡಿಬಿಟ್ರು, 3 ಗಂಟೆ ಕಳಿಸ್ಬಿಟ್ರು.
ಹಾಂ, ಏಯಪ್ಪ, ಇದು ಕೊಟ್ಟಿದ್ರಾ ಮತ್ತೆ ಬರೋದು?
ಕೊಡ್ತಾರೆ, ಸುಮ್ಮನೆ ರೇಪು ಕೊಡ್ತಾರೆ ಅಷ್ಟೇ.
ಹಾಂ, ಆಯಿತು,
ಆಮೇಲೆ ಜ್ಞಾನ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ.
ಓಕೆ. ಹಾಂ
ಅರ್ಧ ಅವರು
ಹಾಂ, ಅರ್ಧ ಅವರ್ ಮಾಡಿದ್ರಾ?
ಮಾಡಿ.
ಅಯ್ಯಪ್ಪ ಸ್ವಾಮಿ.
ಏನಿಲ್ಲ, ತಣ್ಣಗೆ ಇರ್ತದೆ.
ಹಾಂ
ಏನಾನ ಸ್ವಲ್ಪ ಏನಾನ ನೋವು ಅಂದರೆ ಹಂಗೆ ಉಜ್ಜಿ ಬಿಡ್ತಾರೆ, ಅದು ಐಸ್ ಕೊಡಂಗೆ ಕುಡಿತಾರೆ.
ಹಾಂ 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 ಹಾಂ
ಏನು ತೊಂದರೆನೇ ಆಗಲ್ಲ, ನೋವು ಪ್ರಾಬ್ಲಮ್ ಇಲ್ಲ, ಮಾಡಿಕೊಂಡೆ.
ಮಾಡ್ಸ್ಕೊಂಬಂದ್ಬಿಟ್ರೆ ಎಷ್ಟು ಜನ ಹೋಗಿದ್ರಿ ನೀವು?
ನಾನು ನನ್ನ ಇಬ್ಬರು ಹೋಗಿದ್ವಿ.
ಹ್ಞೂ ಹ್ಞೂ
ಬೆಳಗ್ಗೆ ಹೋದೆ, ಆಮೇಲೆ 3 ಗಂಟೆಗೆ ಕಳಿಸ್ಕೊಟ್ರು.
ಹೌದಾ?
ಹ್ಞೂ,
ಹ್ಞೂನಯ್ಯ, ಅದು ಎಲ್ಲೂ ಹೋಗ್ಬೇಡ, ನಿಂತ್ಕೊ ಅಲ್ಲಿ ಫಸ್ಟು.
ನೀವು ಬಂದಲ್ಲ.
ಹಾಂ ಹಾಂ, ಏನು ಬೇಕು ಏನು ಬೇಡ ಅಷ್ಟು ನೋಡೋಣ ನಾಳೆ ನಿಂತ್ಕೊ.
ಇಲ್ಲ.
ಫೋಟೋ ಕೊಡ್ದೆ.
ನೀವು ಬನ್ರಿ ಅದಕ್ಕೆ, ನೀವು ಬನ್ರಿ.